ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಜ್ಯೋತಿ. ಹಾಗೆಯೇ ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆ ಯಾವಾಗಲೂ ಕೂಡ ಕ್ಲೀನಾಗಿರಬೇಕು ಅಂದರೆ ಕೆಲವೊಂದಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ನಾನು ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಹಾಸಿಗೆನ ರೆಡಿ ಮಾಡೋದನ್ನ ಮರಿಬಾರ್ದು. ನಾನಿವತ್ತು ಬೆಡ್ಶೀಟ್ನ ಚೇಂಜ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಬೆಡ್ಶೀಟ್ ಚೇಂಜ್ ಮಾಡೋದಿಲ್ಲ ಅಂದರೆ ಅದೇ ಬೆಡ್ಶೀಟ್ನ ಕ್ಲೀನಾಗಿ ನೀಟ್ ಮಾಡಿಕೊಂಡ್ರೆ ಸಾಕು. ನಾನು ವಾರಕ್ಕೊಂದ್ಸತಿ ಈ ಬೆಡ್ಶೀಟ್ನ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಮೇಜರ್ ಪಾರ್ಟ್ ಮುಗ್ದಂಗೆ. ಸೊ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಈಗ ಆ ರೂಮಿಂದು ನಾನು ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಂಡಾಗಿದ ನಂತರ ಈಗ ಆ ರೂಮಿನ ಕಸನ ನೀಟಾಗಿ ತಗೋತಾ ಇದ್ದೀನಿ. ಇವಾಗ ಕಿಚನ್ ಕೌಂಟರ್ ಟಾಪ್ ಮೇಲಿರುವಂತಹ ಪಾತ್ರೆಗಳನ್ನೆಲ್ಲ ಈಗ ಎತ್ತಿಟ್ಕೊಂಡು ಅದನ್ನೆಲ್ಲ ವಾಶ್ಗೆ ಹಾಕ್ತಾಯಿದ್ದೀನಿ. ಪಾಪುಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿರ್ತೀನಲ್ಲ, ಅದನ್ನೆಲ್ಲ ಅದೇ ಥರ ಇಟ್ಕೊಂಡ್ಬಿಟ್ಟಿರ್ತೀನಿ. ಅವ್ನು ಸ್ಕೂಲ್ಗೆ ಹೋದ್ಮೇಲೆ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋದು. ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ಗ್ಯಾಸನ್ನು ನೀಟಾಗಿ ಒಂದು ಸ್ವಲ್ಪ ಸ್ಪ್ರೇ ಮಾಡಿ, ಅಂದರೆ ಲಿಕ್ವಿಡ್ ಸ್ಪ್ರೇ ಮಾಡಿ ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ಸೊ ನೈಟ್ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಎಣ್ಣೆ ಹಾಗೆಯೇ ಈ ಸಂಪಳ ಎಲ್ಲ ಹಾಕಿರ್ತೀವಿ, ಆ ದೋಸೆ ಹಿಟ್ಟಿಂದ ಅದೆಲ್ಲ ಅಲೇನೆ ಕಲೆ ಎಲ್ಲ ಆಗಿರುತ್ತೆ. ಅದನ್ನು ಸಂಜೆವರೆಗೂ ಬಿಟ್ಟರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸಂಜೆ ಅದನ್ನು ತೆಗಿಬೇಕಾದ್ರೆ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೆ ಬ್ರೇಕ್ಫಾಸ್ಟ್ ಆದಮೇಲೆ ಒಂದ್ಸತಿ ಈ ಥರ ಗ್ಯಾಸನ್ನು ಒಂದ್ಸತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಮತ್ತೆ ಕೌಂಟರ್ ಟಾಪ್ನು ಕೂಡ ನೀಟಾಗಿ ಒರೆಸ್ಕೊಳ್ಳೋದು. ಇನ್ನು ಪಾತ್ರೆನೇ ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಉಳಿಸ್ಕೋಬಾರ್ದು. ಅವಾಗಿಂದ ಅವಾಗಿನೇ ವಾಶ್ ಮಾಡಿ ಅದನ್ನು ನಾನು ನೀಟಾಗಿ ಒಂದು ಈ ಥರ ಡಬ್ಗೆ ಹಾಕಿ ನೀರನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಹಾಕೋತೀನಿ. ಸೊ ಬೆಳಗ್ಗೆನೂ ಕೂಡ ಅದೇ ಥರನೇ ನಾನು ಓವರ್ ನೈಟ್ ಫುಲ್ ಪಾತ್ರೆ ಎಲ್ಲ ವಾಶ್ ಮಾಡಿ ಅದನ್ನು ಡ್ರೈ ಆಗಲಿಕ್ಕೆ ಅಂತೇಳಿ ಓವರ್ ನೈಟ್ ಬಿಟ್ಟಿದ್ದೆ. ಅದು ನೀಟಾಗಿ ನೀರೆಲ್ಲ ಡ್ರೈ ಆದಮೇಲೆ ಬೆಳಗ್ಗೆ ಎದ್ದು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋದು. ಸೊ ಅದಾದಮೇಲೆ ಬೇಸನೆಲ್ಲ ಖಾಲಿ ಆದಮೇಲೆ ಮತ್ತೆ ಈ ಥರ ಪಾತ್ರೆಲ್ಲ ವಾಶ್ ಮಾಡಿ ಮತ್ತೆ ನಾನು ಅದನ್ನು ಫಿಲ್ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಮತ್ತು ನಾನು ಮಧ್ಯಾಹ್ನ ಊಟ ಮಾಡಿದಾಗ ಇದನ್ನು ಈ ಫಿಲ್ ಆಗಿರುವಂತಹ ಪಾತ್ರೆಗಳೆಲ್ಲ ಮತ್ತೆ ಜೋಡಿಸ್ಕೊಂಡು ಮತ್ತೆ ಮಧ್ಯಾಹ್ನ ಮಾಡಿದ್ದಂತಹ ಪಾತ್ರೆಗಳೆಲ್ಲ ಉಳ್ಕೊಂಡಿರುತ್ತಲ್ಲ, ಅದನ್ನು ಮತ್ತೆ ವಾಶ್ ಮಾಡಿ ಹಾಕೊಳ್ಳಿಕ್ಕೆ ಡಬ್ನ ಖಾಲಿ ಮಾಡ್ಕೋತೀನಿ. ಸೊ ಫುಲ್ ಡೇ ಇದೇ ಥರ ನಂದು ರೊಟೀನ್ ಆಗ್ತಾ ಇರುತ್ತೆ.
ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು. ನಾನು ವ್ಲಾಗ್ಸ್ಗಳನ್ನ ನಾನು ಕಂಟಿನ್ಯೂ ಆಗಿ ಹಾಕ್ತಾನೇ ಇದ್ದೆ, ಅಂದರೆ ಒಂದಿನ ಬಿಟ್ಟು ಒಂದಿನ ವ್ಲಾಗ್ಸ್ಗಳನ್ನ ಹಾಕ್ತಾನೇ ಇದ್ದೆ. ನಾನು ಯೂಟ್ಯೂಬಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ಗಳು ಹಾಕ್ತಾಯಿದ್ದೆ. ಅದಕ್ಕಾಗಿ ನಾನು ವ್ಲಾಗ್ಗಳನ್ನ ಈಗ ಒಂದು 5 ಡೇಸ್ ಆಯಿತು ಹಾಕಿರಲಿಲ್ಲ. ಹಾಗೆಯೇ ಯೂಟ್ಯೂಬರ್ಗೂ ಕೂಡ ನಾನು ಅದನ್ನು ಕಂಪ್ಲೇಂಟ್ ರೇಸ್ ಮಾಡಿದ್ದೀನಿ. ಸೊ ಅದಕ್ಕೆ ಅವರು ಕೂಡ ರಿಪ್ಲೈ ಎಲ್ಲ ಮಾಡಿದ್ದಾರೆ. ಸೊ ಅದು ಸಾಲ್ವ್ ಆಗೋಕ್ಕೆ ಒಂದು 2-3 ವೀಕ್ ಬೇಕು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾನು ವ್ಲಾಗ್ಸ್ ಏನೂ ಹಾಕ್ತಾ ಇಲ್ಲ. ನಂದು ಡಾಲರ್ ಏನು ಆ್ಯಡ್ ಆಗ್ತಾಯಿತ್ತು ಅದು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕಾಗಿ ನಾನು ವ್ಲಾಗ್ಸ್ ಹಾಕಿದರೂ ಕೂಡ ನನಗೆ ಡಾಲರ್ಸ್ ಆ್ಯಡ್ ಆಗೋದಿಲ್ಲ. ಅದಕ್ಕಾಗಿ ನಾನು ವ್ಲಾಗ್ಸ್ಗಳನ್ನ ಹಾಕ್ತಾಯಿಲ್ಲ. ಮುಂದೆ ಕೂಡ ನಾನು ವಾರಕ್ಕೆ ಒಂದು ವೀಡಿಯೋಗಳನ್ನ ಹಾಕ್ತೀನಿ. ಸಡನ್ನಾಗಿ ಒಂದೇ ಸತಿ ವೀಡಿಯೋನ ನಿಲ್ಲಿಸ್ಬಿಟ್ರೆ ಮತ್ತೆ ನಾವು ವ್ಲಾಗ್ಸ್ಗಳು ಮಾಡಿ ಹಾಕಿದಾಗ ವ್ಯೂಸ್ ಆಗೋದಿಲ್ಲ ಅಂತೇಳಿ ವೀಕ್ಲಿ ಒಂದು ವೀಡಿಯೋಗಳನ್ನ ಹಾಕ್ತೀನಿ. ನಂದು ಯೂಟ್ಯೂಬಲ್ಲಿ ಏನು ಪ್ರಾಬ್ಲಮ್ ಇದೆ ಅದೆಲ್ಲ ಫುಲ್ ಸಾಲ್ವ್ ಆದಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋನ ಹಾಕೋತೀನಿ. ಹಾಗೆಯೇ ಈಗ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಾದಮೇಲೆ ಸೊ ಮೇನ್ ಇಂಪಾರ್ಟೆಂಟ್ ಅಂದರೆ ಸಿಂಕ್ ಕ್ಲೀನ್ ಮಾಡೋದು. ಯಾವಾಗಲೂ ನೀವು ಪಾತ್ರೆ ವಾಶ್ ಮಾಡಿದರೂ ಕೂಡ ಈ ಥರ ಸಿಂಕನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಿಡಿ. ಇವಾಗ ಕಿಚನ್ ಪೂರಾ ಕ್ಲೀನಾಗಿದ್ದಾಯಿತು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಬೇಸಿಕ್ ಅಂದರೆ ನೀವು ಇಷ್ಟ ಆದರೂ ಮಾಡ್ಕೋಬೇಕಾಗುತ್ತೆ. ಕೌಂಟರ್ ಟಾಪ್ ಎಲ್ಲ ನೀಟಾಗಿ ಸೀಟ್ಕೊಂಡು ಇರುವಂತಹ ಪಾತ್ರೆಗಳೆಲ್ಲ ಅಲ್ಲಲ್ಲೇ ವಾಶ್ ಮಾಡ್ಕೊಂಡ್ಬಿಟ್ರೆ ಸೊ ಕಿಚನ್ ಯಾವಾಗಲೂ ಕೂಡ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ. ಈಗ ಹಾಲ್ ಹತ್ರ ಇರುವಂತಹ ಸೋಫಾನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಈ ಥರ ಬೆಡ್ಶೀಟ್ನಿಂದ ಅದನ್ನು ಕವರ್ ಮಾಡ್ತಾ ಇದ್ದೀನಿ. ಪಾಪು ಇರೋದ್ರಿಂದ ನಾನು ಬೆಡ್ಶೀಟ್ನ ಈ ಥರ ಹಾಕೊಂಡಿರ್ತೀನಿ. ಏನಾದರೂ ತಿಂದಾಗ ಸ್ವಲ್ಪ ಏನಾದರೂ ಅಲ್ಲಿ ಇಲ್ಲಿ ಮೆಸಪ್ ಆಗುತ್ತೆ ಅಂತ ಹೇಳಿ ಸೊ ಈ ಥರ ನಾನು ಸೋಫಾ ಕವರ್ನ ಯೂಸ್ ಮಾಡಿ ಮೇಲ್ಗಡೆ ಅದನ್ನು ಫಿಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಹಾಲಲ್ಲೂ ಕೂಡ ನೀಟಾಗಿ ಕಸನ ಗುಡಿಸ್ಕೊಂಡು ಬಿಡ್ತೀನಿ. ಇವಾಗ ಹಾಲಲ್ಲಿ ಹಾಗೆಯೇ ಕಿಚನಲ್ಲಿ ಎಲ್ಲ ಕಡೆ ಈಗ ಕಸನ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ. ಸೊ ಏನಾದರೂ ಕೆಳಗಡೆ ಏನಾದರೂ ವಸ್ತುಗಳೇನಾದರೂ ಬಿದ್ದಿದೆ ಅದನ್ನೆಲ್ಲ ನೀಟಾಗಿ ಎತ್ತಿ ಜೋಡಿಸ್ಕೊಂಡು ಮತ್ತೆ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನಗೆ ರೀಅರೇಂಜ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ಅದಕ್ಕಾಗಿ ಈಗ ರೀಅರೇಂಜ್ ಮಾಡ್ಕೋತಾ ಇದ್ದೀನಿ. ಅಂದರೆ ಏನಾದ್ರೂ ಡೆಕೋರ್ ಆಗಿ ಐಟಮ್ಗಳನ್ನ ಅಲ್ಲಿ ಇಲ್ಲಿ ಸೆಟ್ ಮಾಡಿರ್ತೀನಲ್ವ, ಅದನ್ನು ಮತ್ತೆ ಬೇರೆ ಥರ ಚೇಂಜ್ ಮಾಡಿ ಇಡೋದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಆ ಥರ ಮಾಡ್ಕೊಳ್ಳೋದ್ರಿಂದ. ಅದಕ್ಕಾಗಿ ನಾನು ಅಲ್ಲಲ್ಲಿ ರೀಅರೇಂಜ್ ಮಾಡಿ ಈಗ ಎಲ್ಲ ಕಡೆ ನೀಟಾಗಿ ಕಸನ ಗುಡಿಸ್ಕೊಂಡು ಬರ್ತಾ ಇದ್ದೀನಿ.
ಹಾಗೆಯೇ ಐರನ್ ಬಾಕ್ಸ್ ಎಲ್ಲ ಐರನ್ ಮಾಡ್ಕೊಂಡ್ಮೇಲೆ ನಾವು ಅಲ್ಲೇ ಬಿಟ್ಬಿಟ್ಟಿದ್ದೆ, ಅದನ್ನೆಲ್ಲ ಈಗ ಎತ್ತಿಟ್ಕೊಂಡು, ಫ್ಯಾನ್ ಕೂಡ ಅಲ್ಲೇ ಬಿಟ್ಟಿದ್ದೆ, ಅದನ್ನು ಕೂಡ ಈಗ ರೂಮ್ ಹತ್ರ ಎತ್ತಿಟ್ಕೊಂಡಿದ್ದೀನಿ. ಸೊ ಯೂಶ್ವಲಾಗಿ ನಾವು ಒಂದೊಂದು ವಸ್ತುಗಳಿಗೂ ಅದೇ ಪ್ಲೇಸ್ಗಳನ್ನ ಕೊಟ್ಬಿಟ್ರೆ ಸೊ ತುಂಬಾ ಈಸಿ ಆಗುತ್ತೆ ಮನೆ ಕೆಲಸ ಮಾಡ್ಕೊಳ್ಳಿಕ್ಕೆ. ಸೊ ನಾನು ಕೂಡ ಅದೇ ಥರನೇ ಮಾಡ್ಕೊಳ್ಳೋದು. ಈಗ ಐರನ್ ಬಾಕ್ಸ್ ಐರನ್ ಆಗಿದ ನಂತರ ಬಿಸಿ ಎಲ್ಲ ಹಾರಿದ ಮೇಲೆ ಅದಕ್ಕೆ ಒಂದು ಜಾಗ ಅಂತ ಹೇಳಿ ಸೆಟ್ ಮಾಡಿ ಇಟ್ಕೊಂಡಿರ್ತೀನಿ. ಆ ಜಾಗಕ್ಕೆ ಹೋಗಿ ಅದನ್ನು ಸೆಟ್ ಮಾಡಿಕೊಂಡ್ರೆ ನಮಗೆ ಒಂಥರ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ ಆ ಪ್ಲೇಸ್. ಸೊ ಹಾಗೆಯೇ ಈಗ ಎಲ್ಲನೂ ಕೂಡ ನೀಟಾಗಿ ಎತ್ತಿಟ್ಕೊಂಡು ಕಸನ ಗುಡಿಸ್ಕೊಂಡಿದ್ದಾಯಿತು. ಮತ್ತು ಈಗ ಮನೆ ಕೂಡ ಒರೆಸ್ಕೊಂಡು ಬಿಡ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಮನೆನ ಒರೆಸ್ಕೊಂಡು ಪೂಜೆನ ಮಾಡ್ಕೋಬೇಕು. ಸೊ ನಾರ್ಮಲಾಗಿ ನಾನು ಸೋಮವಾರ ಹಾಗೆಯೇ ಮಂಗಳವಾರ, ಗುರುವಾರ ಮತ್ತು ಶುಕ್ರವಾರ ಇಷ್ಟು ದಿನ ನಾನು ಮನೇನ ನೀಟಾಗಿ ಒರೆಸ್ಕೊಂಡು ಪೂಜೆನ ಮಾಡ್ಕೋತೀನಿ. ಸೊ ಅದಕ್ಕಾಗಿ 4 ದಿನ ನಾನು ಮನೇನ ನೀಟಾಗಿ ಕೈಯಲ್ಲೇ ಒರೆಸ್ಕೊಂಡು ಬಿಡ್ತೀನಿ. ಇವಾಗ ಬಾಲ್ಕನಿ ಹತ್ರನೂ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಬಾಲ್ಕನಿಲಿ ಸ್ವಲ್ಪ ಎಕ್ಸ್ಟ್ರಾನೇ ಡಸ್ಟ್ ಜಾಸ್ತಿ ಕಲೆಕ್ಟ್ ಆಗ್ತಾ ಇರುತ್ತೆ. ಅದಕ್ಕಾಗಿ ಪ್ರತಿದಿನ ಇದನ್ನು ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಬಿಡ್ತೀನಿ. ಸೊ ಜಾಸ್ತಿ ವೆಹಿಕಲೆಲ್ಲ ಓಡಾಡ್ತಿರುತ್ತಲ್ಲ, ಅದಕ್ಕಾಗಿ ಜಾಸ್ತಿ ಡಸ್ಟ್ ಕಲೆಕ್ಟ್ ಆಗ್ತಾನೆ ಇರುತ್ತೆ. ಹಾಗೆಯೇ ಇಲ್ಲಿ ಮನೆ ಒರೆಸ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ಡಬ್ಗೆ ನೀರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ 1.5 ಕ್ಯಾಪಷ್ಟು ಡೆಟಾಲ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಡೆಟಾಲ್ ಹಾಕೋದ್ರಿಂದ ತುಂಬಾ ಹೈಜೀನ್ ಮೇಂಟೈನ್ ಮಾಡ್ಬೋದು. ಹಾಗೆಯೇ ಮನೇಲಿ ಒಳ್ಳೆ ಫ್ರೇಗ್ನೆನ್ಸ್ ಕೂಡ ಇರುತ್ತೆ. ಹಾಗೆಯೇ ಬ್ಯಾಕ್ಟೀರಿಯಾ ಕೂಡ ಆದಷ್ಟು ಕಮ್ಮಿ ಆಗುತ್ತೆ. ಸೊ ಅದಕ್ಕಾಗಿ ಇಲ್ಲಿ 1.5 ಕ್ಯಾಪಷ್ಟು ನಾನು ಡೆಟಾಲ್ನ ಯೂಸ್ ಮಾಡಿ ಈಗ ಒಂದು ಕಾಟನ್ ಬಟ್ಟೆಯಿಂದ ನಾನು ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸೊ ಕೈಯಲ್ಲಿ ಈ ಥರ ನಾವು ಒರೆಸ್ಕೊಳ್ಳೋದ್ರಿಂದ ಏನಾದರೂ ಕೂದಲಾಗಿರ್ಬೋದು ಅಥವಾ ಕಸ ಆಗಿರ್ಬೋದು, ಸೊ ಎಲ್ಲ ಕೂಡ ನೀಟಾಗಿ ಬಂದುಬಿಡುತ್ತೆ. ಸೊ ಅದಕ್ಕಾಗಿ ನಾನು ವಾರಗಳ ಟೈಮಲ್ಲಿ ಈ ಥರ ಕೈಯಲ್ಲೇ ನೀಟಾಗಿ ಮನೆ ಒರೆಸ್ಕೊಂಡು ಬಿಡ್ತೀನಿ. ಕೈಯಲ್ಲಿ ನಾವು ಮನೆ ಒರೆಸ್ಕೊಳ್ಳೋದ್ರಿಂದ ನಮಗೆ ಎಕ್ಸಸೈಸ್ ಕೂಡ ಆದಂಗೆ ಆಗುತ್ತೆ. ಸೊ ಹಾಗೆಯೇ ಹೆಲ್ದಿಯಾಗಿ ಕೂಡ ಇರ್ಬೋದು. ಪ್ರತಿದಿನ ಬೇಸಿಕ್ ಅಂತ ನೀವು ಇಷ್ಟು ಕೆಲಸನ ಮಾಡಿಕೊಂಡ್ರೆ ಸಾಕು, ಮನೆ ಯಾವಾಗಲೂ ಕೂಡ ಕ್ಲೀನಾಗಿರುತ್ತೆ. ಸೊ ಹಾಗೆಯೇ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೊ ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗಿತ್ತು ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗ ಸಿಗ್ತೀನಿ. ಅಲ್ಲಿವರೆಗೂ keep watching and keep smiling. Bye.